ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹೀಗೆ ಅಂತ ಕೇಳ್ಕೊತೀನಿ. ಭರತ್ ಮಹಾದೇವನ ಅರೆಸ್ಟ್ ಮಾಡೋಕ್ಕೆ ಅಂತ ಬಂದಿರ್ತಾರೆ. ನೀನು ಯಾರೇ ಆಗಿದ್ರು ನೀನು ನನ್ನ ಸ್ಟೇಷನಿಗೆ ಬರಬೇಕಿತ್ತು, ನಾನು ಅವತ್ತು ಬರಲ್ದತ್ತೇನೆ ಬಾ ಸ್ಟೇಷನ್ಗೆ ಅಂತ. ನಾನು ಏನೇ ತಪ್ಪು ಮಾಡಿಲ್ಲ ಅಂತ ಅಂದಮೇಲೆ ನಾನು ಯಾಕೆ ಬರಬೇಕು? ನಾನು ತಪ್ಪೇ ಮಾಡಿಲ್ಲ ಅಂದರೆ ಯಾರಿಗೂ ಕೂಡ ನಾನು ಜಗ್ಗೋ ಮಗನೇ ಇಲ್ಲ. ಹೋ ಹೌದಾ, ಹಾಗಾದರೆ ನಡಿ ಹತ್ತು ಸ್ಟೇಷನ್ಗೆ, ಏನು ಮಾತಾಡ್ದಲೇ ಸುಮ್ಮನೆ ಹತ್ತುತ್ತಾರೆ ಸ್ಟೇಷನ್ಗೆ ಅಂತ ಹೇಳ್ತಿರ್ತಾರೆ. ಕಲ್ಯಾಣಿ ದಯವಿಟ್ಟು ಬೇಡ ಕಣ, ಬೇಡ ಸರ್, ನನ್ನ ಮಗ ಈ ಥರ ಕೆಲಸ ಮಾಡೋನಲ್ಲ, ತುಂಬ ಒಳ್ಳೆ ವ್ಯಕ್ತಿ, ಇನ್ನೊಂದ್ಸಲ ಏನು ಅಂತ ವಿಚಾರಿಸಿ ಅಂತ ಹೇಳ್ತಾರೆ. ಇಲ್ಲ ಅಮ್ಮ, ನಮಗೆ ಕರೆಕ್ಟ್ ಇನ್ಫಾರ್ಮೇಷನ್ ಬಂದಿದೆ, ಹಾಗಾಗಿ ನಾವು ಅವನ್ನ ಅರೆಸ್ಟ್ ಮಾಡಲೇಬೇಕು ಅಂತ ಹೇಳ್ತಿರ್ತಾರೆ. ಇದರಲ್ಲಿ ಯಾವುದೇ ರೀತಿ ಏನೂ ಮೋಸ ಇಲ್ಲ, ನಾನು ತುಂಬ ಸ್ಟ್ರಿಕ್ಟ್ ಆಫೀಸರು, ನಾನು ನನ್ನ ಫ್ರೆಂಡ್ ಗಂಡನೇ ಆಗಿರಲಿ ಯಾರೇ ಆಗಿರಲಿ ನಾನು ಈ ವಿಷಯದಲ್ಲಿ ಸುಮ್ಮನೆ ಇರಲ್ಲ, ನಾನು ಅರೆಸ್ಟ್ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನ ಕೊಳ್ಪಟ್ಟಿಗೆ ಕೈನ ಹಾಕ್ತಾರೆ. ಅದೇ ಟೈಮ್ಗೆ ಬರೋಕ್ಕೆ ಒಂದು ಫೋನ್ ಕಾಲ್ ಕೂಡ ಬರುತ್ತೆ. ಎಲ್ಲರೂ ಬೇಡ ಕಣಪ್ಪ, ಅವನೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಿರ್ತಾರೆ. ಆಗ ಎಷ್ಟೇ ಹೇಳಿದ್ರು ಕೂಡ ಮಹಾದೇವ ಅಲ್ಲಡಲ್ಲ, ಹಾಗೆ ನಿಲ್ಕೋತಾನೆ. ಏನೋ ನನ್ನನ್ನು ನೀನು ಎಳ್ಕೊಂಡೋಗೋಷ್ಟು ಶಕ್ತಿ ಇದೆಯಾ ಅಂತ ಹೇಳ್ಬಿಟ್ಟು ಹಾಗೆ ಕಾಲರ್ ಇಟ್ಕೊಂಡಿರ್ತಾರಲ್ಲ, ಅದನ್ನ ಕಾಲರ್ ನೋಡ್ತಿರ್ತಾರೆ. ನಿಮ್ಮ ಫೋನು ರಿಂಗ್ ಆಗ್ತಿದೆ ಸರ್, ಅದನ್ನು ರಿಸೀವ್ ಮಾಡಿ ಫಸ್ಟು, ಎಲ್ಲಿಂದ ಬರ್ತಿದೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಕಾವ್ಯನೂ ಕೂಡ ಅವನ್ನೇ ನೋಡ್ತಾ ಇರ್ತಾಳೆ. ಫೋನ್ ರಿಸೀವ್ ಮಾಡಿ ಸರ್, ನನ್ನ ಕೆಪಾಸಿಟಿ ಏನು ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಆಗ ಭರತು ಹೌದು ಫೋನ್ ರಿಂಗ್ ಆಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಫೋನ್ನ ತಗೋತಾನೆ. ಅವಾಗ ನೋಡಿದರೆ ಅವರು SP ಕಡೆಯಿಂದ ಕಾಲ್ ಬರ್ತಾ ಇರುತ್ತೆ. ಗೊತ್ತಾಯ್ತಾ ಸರ್ ನನ್ನ ಪವರ್ ಎಲ್ಲಿದೆ ಅಂತವ ಅಂತ ಹೇಳ್ತಾರೆ. ಆಗ SP sir ಕಾಲ್ ಮಾಡ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ರಿಸೀವ್ ಮಾಡ್ತಾನೆ. ಹಾಂ ಹೇಳಿ ಸರ್ ಅಂತ ಹೇಳ್ತಾರೆ. ಎಲ್ರಿ ಇದ್ದೀರಾ ನೀವು ಅಂತ ಕೇಳ್ತಿರ್ತಾರೆ. ನಾನು ಒಬ್ಬರು ಕಳ್ಬಟ್ಟಿ ಸಾರಾಯಿಯಲ್ಲಿ ರೆಡ್ ಹ್ಯಾಂಡಾಗಿ ಸಿಕ್ಕಿದ್ದೆ ಸರ್, ಮಹಾದೇವ ಅನ್ನೋರನ್ನ ಅರೆಸ್ಟ್ ಮಾಡೋಕ್ಕೆ ಅಂತ ಬಂದಿದ್ದೀನಿ ಸರ್ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಎಷ್ಟು ಧೈರ್ಯ ಅವ್ರನ್ನ ನೀವು ಅರೆಸ್ಟ್ ಮಾಡೋದಕ್ಕೆ? ಅವರು ಎಂಥ ರೆಪ್ಯುಟೇಷನ್ ಮನುಷ್ಯ ಗೊತ್ತಾ, 7 ಹಳ್ಳಿಗೂ ಕೂಡ ಅವರು ಬೇಕಾದವರು, ಅವ್ರ ಮೇಲೆ ಯಾವುದೇ ರೀತಿ ಕೇಸಸ್ಗಳು ಇಲ್ಲ ಸರ್, ಇವರು ಕ್ರಿಮಿನಲ್ ಸರ್, ಯಾವುದೇ ಒಂದು ಹಳೆ ಕ್ರಿಮಿನಲ್ ಇರ್ಬೋದು ಸರ್, ಆದರೆ ಅವರು ಅಂಥ ವ್ಯಕ್ತಿ ಅಲ್ಲ. ನಾನು ಇದನ್ನು ಪೂರ್ತಿಯಾಗಿ ವಿಚಾರಣೆ ಮಾಡೇ ನಿಮಗೆ ಕಾಲ್ ಮಾಡ್ತಿದ್ದೀನಿ. ಯಾರೋ ನಿಮಗೆ ತಪ್ಪು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಏನ್ರಿ, ನಿಮಗೆ ಅವ್ರ ಮೇಲೆ ಯಾವುದಾದ್ರೂ ಬೇರೆ ಜಿದ್ದಿದೆಯಾ, ಅದಕ್ಕೋಸ್ಕರ ಹಿಂಗೆ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಅಯ್ಯೋ ಇಲ್ಲ ಸರ್, ನಿಮಗೇನೋ ಬೇರೆ ಜಿದ್ದಿದೆ ಅನಿಸುತ್ತೆ, ಅದಕ್ಕೋಸ್ಕರ ನೀವು ಈ ರೀತಿ ಮಾಡಿದ್ದೀರಾ, ನೀವು ಆ ಥರ ಮನುಷ್ಯ ಅಲ್ಲ ಕಣ್ರಿ, ನೀವು ಈಗಲೇ ಈ ಕೂಡಲೇ ಅವ್ನ ಗಾಡಿಗಳೆಲ್ಲನೂ ಬಿಟ್ಟು ಕಳಿಸ್ಬೇಕು, ಗೊತ್ತಾಯ್ತಾ, ಅವ್ರ ಮೇಲೆ ಯಾವುದೇ ಕೇಸಸ್ ಕೂಡ ಇರಬಾರ್ದು. ಏನು ಅಂದ್ಕೊಂಬಿಟ್ಟಿದ್ದೀರ ನೀವು? ಹಾಂ, ನಿಮ್ಮ ದ್ವೇಷನೇ ಬೇರೆ, ಇಲ್ಲಿ ಪೊಲೀಸ್ ಒಂದು ಕೆಲಸನೇ ಬೇರೆ, ಅದನ್ನು ನಿಮ್ಮ ಪರ್ಸ್ನಲ್ಗೆ ಯೂಸ್ ಮಾಡಿಕೊಂಡ್ರೆ ಸರಿ ಇರಲ್ಲ ಸರ್, ಆಗಲ್ಲ ಸರ್ ಅದು. ಈ ವ್ಯಕ್ತಿ ಆ ವ್ಯಕ್ತಿ ಬಗ್ಗೆ ನನಗೆ ತುಂಬ ಚೆನ್ನಾಗೇ ಗೊತ್ತಿದೆ, ನೀವು ಅಲ್ಲಿಂದ ಮೊದಲು ಹೊರ್ಟು ಬನ್ನಿರಿ, ಫಸ್ಟ್ ಅವ್ನ ಗಾಡಿಗಳೆಲ್ಲ ಸೀಸ್ ಮಾಡಿರಿ ಬಿಡ್ರಿ ಅಂತ ಹೇಳ್ತಿರ್ತಾರೆ. ಆಗ ಮಹಾದೇವ, ಏನು ಸರ್ ಗಾಡಿಗಳನ್ನೆಲ್ಲ ಬಿಟ್ಟು ಕಳ್ಸೋಕೆ ಹೇಳಿದ್ರಾ, ನನ್ನ ಮೇಲೆ ಯಾವುದೂ ಕೇಸಿಲ್ಲ ಅಂತ ಹೇಳಿದ್ರ, ನೋಡಿದ್ರ ನಮ್ಮ ಪವರ್ ಹೆಂಗಿದೆ ಅಂತ. ಅದಕ್ಕೆ ನಾನು ಹೇಳಿದ್ದು ಸರ್ ನಿಮಗೆ, ನಾನು ಇರೋದಕ್ಕೆ ನನ್ನ ಗಾಡಿಗಳನ್ನ ಬಿಡಿಸ್ಕೊಂಡ್ಬರ್ತೀನಿ ಅಂತ. ನಾನು ತಪ್ಪೇ ಮಾಡಿಲ್ಲ, ಇನ್ನು ಬಗ್ಗೋ ಮಾತೇ ಇಲ್ಲ. ನಾನು ಅದಕ್ಕೆ ಹೇಳಿದೆ ನಾನೇನು ತಪ್ಪು ಮಾಡಿಲ್ಲ, ನಾನು ಬರಲ್ಲ ಅಂತ. ನೀವು ಆದರೂ ಕೇಳಲಿಲ್ಲ. ಈ ಟೈಮ್ ನನ್ನಿಂದ ತಪ್ಪಿಸ್ಕೊಂಡು ಬರೋದು, ಬಟ್ ಯಾವತ್ತೇ ನೀನು ಲಾಕ್ ಆದರೂ ಕೂಡ ನಾನು ನಿನ್ನ ಖಂಡಿತ ಬಿಡಲ್ಲ, ನನ್ನ ಕಣ್ಣು ನಿನ್ನ ಮೇಲೆ ಇದ್ದೇ ಇರುತ್ತೆ ಕಣೋ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಗಡೆ ಬರ್ತಾನೆ. ಬಂದು ನೋಡಿದ್ರೆ ಭರತ್ತು ಅಲ್ಲಿ ಎಲ್ಲ ಪಂಚರ್ ಆಗೋಗಿರುತ್ತೆ. ಆಗ ಕಲ್ಯಾಣಿ ಅಮ್ಮ ಆಗ ಅವನ್ನ ಮುದ್ದಿಸ್ತಿರ್ತಾನೆ. ಆಗ ಮಹೇಶ್ವರಿ, ಛೇ ಈ ಸರಿ ನೀವು ನಾ ಬಚಾವಾಗ್ಬಿಟ್ನಲ್ಲ, ಎಳ್ಕೊಂಡು ಹೋಗ್ಬೇಕಿತ್ತಲ್ಲೋ, ನಾನು ಇವ್ ನೋಡಿ ತುಂಬ ಖುಷಿ ಆಯ್ತಿತ್ತು ಅಂತ ಮನಸ್ಸಲ್ಲೇ ಅನ್ಕೋತಿರ್ತಾಳೆ. ಹೊರಗಡೆ ಬಂದು ನೋಡ್ತಾನೆ ಮಹಾದೇವ, ಹೋ ಏನು ಸರ್ ಪಂಚರ್ ಆಗ್ಬಿಟ್ಟಿದೆ ಅಂತ ಹೇಳ್ತಾನೆ. ಯಾರು ಸರ್ ಪಂಚರ್ ಮಾಡಿದ್ದು, ಯಾಕೆ ಹಿಂಗಾಗೋಯ್ತು, ಪಂಚರ್ ಆಗಿದೆಯಲ್ಲ ಅಂತ ಹೇಳ್ತಾರೆ. ಆಗ ಅಯ್ಯೋ 4 ಟೈರ್ ಕೂಡ ಪಂಚರ್ ಆಗಿದೆಯಾ ಸರ್, ಅಯ್ಯಯ್ಯೋ ಛೇ, ನೀವು ಹೇಗಾದರೂ ಮಾಡಿ ನನ್ನನ್ನು ಕರ್ಕೊಂಡೋಕೆ ಅಂತ ನೀವು ಇಲ್ಲಿಂದ ಬಂದ್ರಿ. ಅಯ್ಯೋ ಈಗ ನಾನೇ ಬಿಡಂಗೆ ಆಗೋಯ್ತಲ್ಲ ಸರ್ ನಿಮ್ಮನ್ನ, ಎಂಥ ಕೆಲಸ ಆಗೋಯ್ತು, ಹೀಗೆ ಅನ್ಯಾಯದ ವಿರುದ್ಧವಾದರೆ ಹೋದರೆ ಹಿಂಗೆ ಆಗೋದು ಅಲ್ವಾ ಸರ್ ಅಂತ ಹೇಳ್ತಾರೆ. ಸರಿ ಆಯಿತು ಸರ್, ಏನೇ ಆದರೂ ನೀವು ನನ್ನನ್ನು ಕರ್ಕೊಂಡೋಗಿ ಬಂದ್ರಿ, ನಾನೇ ನಿಮ್ಮನ್ನು ಕರ್ಕೊಂಡು ಬಿಡಂಗಾಯ್ತಲ್ಲ ಸರ್, ಬನ್ನಿ ನಾನೇ ಕರ್ಕೊಂಡೋಗಿ ನಿಮ್ಮನ್ನು ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ಬರತ್ತು, ಏಯ್ ನಾನು ಇನ್ನೂ ಹೆಲ್ಪ್ ಕೇಳಿದ್ನಾ, ಸಹಾಯ ನೀವು ಕೇಳಿಲ್ಲ ಸರ್, ನಾವು ಮಾಡೋದು ನಮ್ಮ ಧರ್ಮ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತೀರಾ, ಬನ್ನಿ ನಾನೇ ಕರ್ಕೊಂಡೋಗಿ ಬಿಡ್ತೀನ, ಏನು ಬೇಕಾಗಿಲ್ಲ, ನಾನು ನಡ್ಕೊಂಡೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗೇ ಬಿಡ್ತಾರೆ. ಆಗ ನಡ್ಕೊಂಡು ಹೋಗ್ತಾ ಹೋಗ್ತಾ ಭರತ್ತು ಅವನಿಗೆ ಮಾಡಿದಂಥ ಅವಮಾನ ಎಲ್ಲನೂ ನೆನ್ಸ್ಕೊತಾ ಇರ್ತಾನೆ. ಎಷ್ಟು ಪೊಗರೈತೆ ಅವನಿಗೆ, ಅದು ಹಳ್ಳಿ ಹುಡುಗ, ಅವನಿಗೂ ನನ್ನ ಹೀಗೆ ಇನ್ಸಲ್ಟ್ ಮಾಡಿದ್ನಲ್ಲ, ಯಾವುದೇ ಕಾರಣಕ್ಕೂ ನಾನು ಅವನಂತೂ ಸುಮ್ಮನೆ ಬಿಡಲ್ಲ. ಅವ್ನು ನನ್ನ ಫ್ರೆಂಡ್ ಗಂಡ ಆಗಿರಲಿ ಯಾರಾಗಿರಲಿ, ಅವ್ನು ಮಾತ್ರ ಈ ಕೊಲೆ ಯಾವುದೇ ಕೇಸಲ್ಲಿ ಸಿಕ್ಕಾಕ್ಸೋವರೆಗೂ ನನಗೆ ಸಮಾಧಾನ ಇಲ್ಲ. ನನ್ನ ಕೆಣಕಿ ಅವನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟ, ಅದರಲ್ಲೂ ನಾನೇ ಪೊಲೀಸ್ ಸ್ಟೇಷನ್ಗೆ ಬಿಟ್ಕೊಡ್ತೀನಿ ಬನ್ನಿ ಸರ್ ಅಂತ ಹೇಳ್ಬಿಟ್ಟು ನನ್ನನ್ನು ಕೆಣಕ್ತಾ ಇದ್ದೀನಿ, ನಿಜಕ್ಕೂ ಬಿಡಲ್ಲ ಅಂತ ಹೇಳ್ತಾರೆ. ಆಗ ಇನ್ನೊಂದು ಪೊಲೀಸು ಆಟೋ ಕರ್ಕೊಂಡು ಹೋಗಿ ಬರ್ತಾರೆ. ಸರ್ ಸರ್ ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು, ಇಲ್ಲ ನಾನು ನಡ್ಕೊಂಡೇ ಬರ್ತೀನಿ, ನನ್ನ ಲೈಫಲ್ಲೇ ಆಗಿರೋ ಅವಮಾನ ಫಸ್ಟ್ ಇದು, ಅಂತ ಒಬ್ಬ ಕ್ರಿಮಿನಲ್ಲು ನನಗೆ ಈ ರೀತಿ ಅವಮಾನ ಮಾಡಿದರೆ ನಾನಂತೂ ಬಿಡಲ್ಲ, ಇದು ಯಾವಾಗಲೂ ನನ್ನ ಲೈಫಲ್ಲಿ ನೆನ್ಪಿಟ್ಕೋಬೇಕು, ಹಾಗಾಗಿ ನಾನು ನಡ್ಕೊಂಡೇ ಬರ್ತೀನಿ ಅಂತ ಹೇಳ್ತಾರೆ. ಆಗ ಆಟೋದವರು ನೀನು ಹೋಗಪ್ಪ, ನೀವು ಹೋಗಪ್ಪ, ನಾನು ನಡ್ಕೊಂಡೇ ಬರ್ತೀವಿ ಅಂತ ಹೇಳ್ತಾರೆ. ಭರತ್ ನಡ್ಕೊಂಡೇ ಬರ್ತಾರೆ. ಅವನು ಅಂದಿರ ಮಾಡಿರೋ ಅವಮಾನ ಎಲ್ಲನೂ ಕೂಡ ನೆನ್ಸ್ಕೊಂಡು ನೆನ್ಸ್ಕೊಂಡು ಹಾಗೆ ನಡ್ಕೊಂಡು ಬರ್ತಾ ಇರ್ತಾರೆ. ಮಹಾದೇವ ನಿನ್ನಂತೂ ನಾನು ಖಂಡಿತ ಬಿಡಲ್ಲ ಕಣೋ, ನನ್ನ ಕೆಣಕಿ ನೀನು ದೊಡ್ಡ ತಪ್ಪು ಮಾಡಿದ್ಯಾ ಅಂತ ಅನ್ಕೋತಿರ್ತಾರೆ. ಆಗ ಕಾವ್ಯ ಮಹಾದೇವನ ಹತ್ರ ಬಂದ್ಬಿಟ್ಟು, ಆ ಪೊಲೀಸ್ ಪಂಚರ್ ಮಾಡಿದ್ದು ನೀನೇನಾ ಅಂತ ಹೇಳ್ತಾರೆ. ಹಾಂ ನಾನೇ ಮಾಡಿದ್ದು, ಮಾಡೋದೆಲ್ಲ ತಪ್ಪಲ್ವ ಮಹಾದೇವ, ಆ ಥರ ಪೊಲೀಸ್ ಜೀಪ್ನ ಆ ಥರ ಮಾಡಬಾರ್ದು, ಮತ್ತೆ ನಾನು ತಪ್ಪೇ ಮಾಡಿಲ್ಲ ಅಂತ ಅಂದಮೇಲೆ ನನ್ನ ಮೇಲೆ ಗೂಬೆ ಕೂರ್ಸಕ್ಕೆ ಬಂದರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಾ ಅಂತ ಹೇಳ್ತಾರೆ. ಮಹಾದೇವ ನೀನು ಮಾಡ್ತಿರೋದು ತುಂಬ ತಪ್ಪು, ಅವನು ನನ್ನ ಫ್ರೆಂಡ್ ಗಂಡ ಅನ್ನೋಕ್ಕೋಸ್ಕರ ಸುಮ್ಮನೆ ಬಿಟ್ಟೋಗಿದ್ದಾನೆ, ಹಲೋ ಆ ಥರ ಏನಿಲ್ಲ, ನಾನು ಕೇಳ್ಕೊಂಡಿದ್ದೇನೆ, ನಂದು ಏನೂ ತಪ್ಪೇ ಇಲ್ಲ ಅಂತ. ಆದರೂ ಅವ್ನು ಕೇಳಿದ್ನಾ? ಇಲ್ಲ, ಅವನಿಗೆ ಮನುಷ್ಯತ್ವ ಅನ್ನೋದೇ ಇಲ್ಲ. ನಾನು ಒಂದು ಹೇಳ್ತಿದ್ದೀನಿ ಕೇಳು, ಅವನು ಒಳ್ಳೆ ಮನುಷ್ಯ ಅಲ್ವೇ ಅಲ್ಲ, ಒಳ್ಳೆ ಮನ್ಸು ಕೂಡ ಇಲ್ವೇ ಇಲ್ಲ. ನೀನು ಅವನ್ನ ನಂಬಿದ್ರೆ ತುಂಬ ಕಷ್ಟ ಆಗುತ್ತೆ ನೋಡು ಕಾವ್ಯ, ನಾನು ಇದೇ ಲಾಸ್ಟು ಹೇಳ್ತಾ ಇದ್ದೀನಿ, ಅವನಂತೂ ಒಳ್ಳೆ ಮನುಷ್ಯ ಅಲ್ಲ.
ಅವ್ನು ಒಳ್ಳೆ ಮನುಷ್ಯ ಆಗಕ್ಕೆ ಸಾಧ್ಯನೇ ಇಲ್ಲ, ನಂದೇನೂ ತಪ್ಪಿಲ್ಲ ಅಂತ ಹೇಳ್ತಾ ಇದ್ದೀನಿ, ಹೇಳಿದ್ರು ಕೂಡ ಅವನು ಕೇಳ್ತಾನೆ ಇಲ್ಲ ಅಂತ ಹೇಳ್ತಾರೆ. ಕಲ್ಯಾಣಿ ಹಾಗೆ ಕೂತಿರ್ತಾರೆ. ಆಗ ಕಾವ್ಯ ಒಬ್ಬಳೇ ಮಾತಾಡ್ಕೊಂಡು ಬರ್ತಾರೆ. ಕೊನೆಗೂ ಒಳ್ಳೆ ಹುಡುಗ ಸಿಕ್ಕಿದ್ನಲ್ಲಪ್ಪ ಅಂತ ಹೇಳ್ತಾರೆ. ಪಂಚಮಿ ನಿನ್ನ ಜೊತೆ ಮಾತಾಡಬೇಕು ಬಾ ಅಂತ ಹೇಳ್ತಾರೆ. ಅತ್ತೆ, ನಾನು ಮ್ಯಾಟ್ರಿಮೋನಿಯಲ್ಲಿ ಒಂದು ಪಂಚಮಿದು ಹಾಕಿದ್ನಲ್ಲ ಫೋಟೋಸು, ಒಳ್ಳೆ ಹುಡುಗ ಸಿಕ್ಕಿದ್ದಾನೆ, ಅವರು ಟೀಚರ್ ಅಂತೆ ನೋಡಿ ಅಂತ ಹೇಳ್ಬಿಟ್ಟು ತೋರಿಸ್ತಿದ್ದಾನೆ. ಹೌದು, ಹುಡುಗ ತುಂಬ ಚೆನ್ನಾಗಿದೆ ನಮ್ಮ ಅಂತ ಹೇಳ್ತಿರ್ತಾರೆ. ಹೌದು ಅತ್ತೆ, ನಾನು ಅವ್ರ ಜೊತೆ ಮಾತಾಡಿದ್ದೀನಿ, ಅವ್ರ ತಂದೆನೂ ಕೂಡ ಟೀಚರು, ಅವರು ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ನೋಡಿ ಮಹಾದೇವ, ನೀವು ಹೌದು ಹುಡುಗ ತುಂಬ ಚೆನ್ನಾಗಿದ್ದಾನೆ, ಪಂಚಮಿ ಒಪ್ಕೊಳ್ಳೋದು ತುಂಬಾ ಮುಖ್ಯ ನೋಡು ಪಂಚಮಿ ಅಂತ ಹೇಳ್ತಾರೆ. ಹಾಂ, ಅವಳಿಗೆ ಪಾಪ ಮಾತಾಡೋಕ್ಕೆ ಬರಲ್ಲ ಅಲ್ವಾ, ಅವಳು ಕೂಡ ಹಾಗೆ ನಾಚ್ಕೋತಾರೆ. ಹೋ ಪಂಚಮಿ, ಏನು ನಾಚ್ಕೋತಾ ಇದೆಯಾ, ಹುಡುಗ ತುಂಬ ಚೆನ್ನಾಗಿದ್ದಾನೆ ಅಲ್ವಾ, ನಿಂಗೆ ಇಷ್ಟ ಆದ್ನಾ ಅಂತ ಹೇಳ್ತಾರೆ. ಹ್ಞೂ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಮಹೇಶ್ವರಿ ಮತ್ತು ಶ್ರೀಧರು ಎಲ್ಲರನ್ನೂ ಕೂಡ ಕಲ್ಯಾಣಿ ಕೂಗ್ತಾರೆ. ಎಲ್ಲರೂ ಕೂಡ ಬನ್ನಿಲಿ ಅಂತ ಕೇಳ್ತಾರೆ. ಆಗ ಬರ್ತಾರೆ. ಏ ನಿನ್ನ ಮಗಳನ್ನ ಸ್ವಲ್ಪ ಗುರ್ಗುರ್ ಅನ್ನೋದ ಕಮ್ಮಿ ಮಾಡು ಅಂತ ಹೇಳ್ಬಿಟ್ಟು ಶ್ರೀಧರ ಬೈತಾ ಇರ್ತಾರೆ. ಅದು ಯಾವ ಅಂಶ, ನಿಮ್ಮ ಅಂಶ ಅಲ್ವಾ ಅಂತ ಬಂದು ನಿಂತ್ಕೋತಾರೆ. ಅದೇ ಟೈಮ್ಗೆ ನೋಡು, ಕಾವ್ಯ ಒಂದು ಹುಡುಗನ ನೋಡಿದ್ರು, ಟೀಚರ್ ಅಂತೆ, ನೋಡಿ ಹುಡುಗ ಹೇಗಿದ್ದಾನೆ, ಅಯ್ಯೋ ಅಕ್ಕ ತುಂಬ ಚೆನ್ನಾಗಿದ್ದಾನೆ ಅಂತ ಮಹೇಶ್ವರಿ ಹೇಳ್ತಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಕಾವ್ಯ, ಒಳ್ಳೆ ಕೆಲಸ ಮಾಡಿದ್ಯಮ್ಮ, ಆದಷ್ಟು ಬೇಗ ನಾವು ಈ ಮಾತುಕತೆನ ಮುಂದುವರಿಸ್ಬೇಕು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ರಾಮ್ ಮತ್ತು ಪ್ರೇಮ ಬರ್ತಾರೆ. ರಾಮ್, ಪ್ರೇಮ ಬನ್ನಿಲಿ ಇಬ್ಬರು ಕೂಡ, ನೋಡಿ ಹುಡುಗ ಎಷ್ಟು ಚೆನ್ನಾಗಿದ್ದಾನೆ ಅಲ್ವಾ, ತುಂಬ ಚೆನ್ನಾಗಿ ಹೊಂದ್ಕೊತಾನೆ ನಮ್ಮ ಪಂಚಮಿಗೆ, ಒಳ್ಳೆ ಹುಡುಗ. ಹ್ಞೂ ಅತ್ತೆ, ತುಂಬ ಚೆನ್ನಾಗಿದ್ದಾರೆ, ಆದಷ್ಟು ಬೇಗ ಮಾತುಕತೆ ಮಾಡಿ ಮದುವೆ ಫಿಕ್ಸ್ ಮಾಡಿಬಿಡೋಣ ಅಕ್ಕ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕಟ್ಟಿ, ಅಯ್ಯೋ ನಮ್ಮ ಅಕ್ಕಂಗೆ ಏನಾಗಿದೆ ಹಿಂಗೆ ಮಾತಾಡ್ತಿದ್ದಾಳಲ್ಲ, ಇಷ್ಟೊಂದು ಖುಷಿಯಾಗಿ ಯಾವ ಟೈಮಲ್ಲಿ ಹೆಂಗಿರ್ತಾಳೆ ಅನ್ನೋದೇ ಗೊತ್ತಾಗಲ್ಲ, ಏನಿದು ಹಿಂಗೆ ಮಾತಾಡ್ತಿದ್ದಾಳಲ್ಲ. ಹೌದು ಹುಡುಗ ತುಂಬಾ ಚೆನ್ನಾಗಿದ್ದಾನೆ, ಆದಷ್ಟು ಬೇಗ ನಾವು ಮದುವೆ ಮಾತುಕತೆ ಮಾಡಿ ಮುಗಿಸಿದ್ರೆ ಒಳ್ಳೇದಕ್ಕ ಅಂತ ಹೇಳ್ತಿರ್ತಾರೆ. ಆಗ ಪೂರ್ವಿನೂ ಕೂಡ ಏನಿದು ನಮ್ಮಮ್ಮ ಹೀಗಾಡ್ತಿದ್ದಾಳೆ ಅಂತ ಅನ್ಕೋತಾಳೆ. ಅದೇ ಟೈಮ್ಗೆ ಒಂದು ಕಾಲ್ ಬರುತ್ತೆ ರಾಮ್ಗೆ. ಯಾವ್ದಿದು ಕಾಲು, ಅನ್ನೋ ನಂಬರು ಅಂತ ಹೇಳ್ಬಿಟ್ಟು ರಿಸೀವ್ ಮಾಡೋಕ್ಕೆ ಅಂತ ಹೋಗ್ತಾಳೆ. ಸರ್, ನಾನು ಮ್ಯಾಟ್ರಿಮೋನಿಯಲ್ಲಿ ಒಂದು ಪ್ರೊಫೈಲ್ ಹಾಕಿದಾರಲ್ಲ, ಅವ್ರ ತಂದೆ ಮಾತಾಡ್ತಿರೋದು. ಹಾಂ ಹೇಳಿ ಸರ್, ನಾಳೆ ಬರ್ತಿದ್ದಾರಲ್ಲ ನನ್ನ ತಂಗಿ ನೋಡೋಕ್ಕೆ ಅಂತ ಹೇಳ್ತಾರೆ. ಅದೇ ವಿಷಯ ಮಾತಾಡೋಕ್ಕೆ ಅಂತ ಮಾತಾಡಿದೆ. ನೀವು ಡಾಕ್ಟರ್ ರಾಮ್ ತಾನೇ? ಹಾಂ ಹೌದು ಸರ್, ನಾವು ಕಿಡ್ನಾಪ್ ಮಾಡಿ ನೀವು ಒಂದು ಹುಡುಗಿನ ಮದುವೆ ಆಗಿದ್ದೀರಾ, ಸೊ ಹಾಗಾಗಿ ಅಂಥವ್ರ ಮನೆಗೆ ನಾವು ಹೆಣ್ಣಿಗೆ ಬರಲ್ಲಪ್ಪ, ಅಂಥವ್ರ ಮನೆಯಿಂದ ಹೆಣ್ಣು ತಂದರೆ ನಮಗೆ ಮರ್ಯಾದೆನೂ ಇರಲ್ಲ, ಸೊ ಹಾಗಾಗಿ ನಾವು ನಾಳೆ ಬರ್ತಿಲ್ಲ, ನಮಗೆ ಸಂಬಂಧ ಬೇಡ ಅಂತ ಹೇಳೋಕ್ಕೆ ಅಂತ ನಾನು ನಿಮಗೆ ಕಾಲ್ ಮಾಡಿದೆ ಅಂತ ಹೇಳ್ತಾರೆ. ಆಗ ಒಂದು ಕ್ಷಣ ರಾಮ್ಗೆ ತುಂಬ ಶಾಕ್ ಆಗುತ್ತೆ, ಹಾಗೆ ಕೂತ್ಕೊಬಿಡ್ತಾನೆ. ಅದೇ ಟೈಮ್ಗೆ ಪ್ರೇಮ ಹಾಲು ತೊಗೊಂಡು ಬರ್ತಾಳೆ. ಯಾಕೆ ರಾಮ್ ಹಿಂಗಿದ್ಯಾ, ಹಾಲು ಕುಡಿ ಅಂತ ಹೇಳ್ತಾರೆ. ಆಗ ಯಾಕೆ ಇಷ್ಟೊಂದು ಏನೋ ಯೋಚನೆ ಮಾಡ್ತಿದ್ಯಲ್ಲ, ಹಾಲು ಕುಡಿ ರಾಮ್ ಅಂತ ಹೇಳ್ತಾರೆ. ನೀನು ಸತ್ಯ ಯಾವಾಗ ಒಪ್ಕೋತೀಯಾ ಅಂತ ಹೇಳ್ತಾರೆ. ಯಾವ ಸತ್ಯ ರಾಮ್, ಏನಾಯಿತು, ಯಾಕೆ? ಹೌದು, ನನ್ನ ಮೇಲೆ ಬಂದಿರೋಂತಹ ಆಪದಿನ ನೀನು ಯಾವತ್ತು ತೆಗ್ದಾಕ್ತೀಯಾ ಹೇಳು, ನಾನು ನಿನ್ನ ಹತ್ರ ಏನೂ ಕೂಡ ಕೇಳಿಲ್ಲ ಪ್ರೇಮ, ಇದೊಂದು ಕೇಳ್ಕೊತಿದ್ದೀನಿ, ನಿನಗೆ ನೀನೇ ತಾಳಿ ಕಟ್ಕೊಂಡಿದ್ದು ಅಂತ ಎಲ್ಲರ ಮುಂದೆ ಯಾವತ್ತು ಒಪ್ಕೋತೀಯ, ಯಾವತ್ತು ಈ ಸತ್ಯನ ಒಪ್ಕೋತೀಯ ಹೇಳು ಪ್ರೇಮ, ನನ್ನ ಮೇಲೆ ಬಂದಿರೋಂತಹ ಕಳಂಕನ ನೀನು ಯಾವತ್ತೂ ಹೋಗ್ಲಾಡಿಸ್ತೀಯ? ನನಗಂತೂ ಈ ಮಾತುಗಳನ್ನ ಕೇಳಿ ಕೇಳಿ ನನಗೆ ನನ್ನ ಲೈಫೇ ಸ್ಪಾಯ್ಲ್ ಆಗಿದೆ, ನಿನಗೆ ನೀನೇ ತಾಳಿ ಕಟ್ಕೊಂಡು ನಾಟಕ ಮಾಡಿಕೊಂಡು ಮದುವೆ ಆಗಿದೆಯಾ ಅಂತ ಎಲ್ಲರ ಮುಂದೆ ನೀನು ಒಪ್ಕೋಬೇಕು ಅಂತ ಹೇಳ್ತಾರೆ. ರಾಮ್, ಏನು ಹೇಳ್ತಿದ್ಯಾ, ಯಾಕೋ ಅಂತ ಕೇಳ್ತಾರೆ. ನನಗೆ ಪ್ರಶ್ನೆ ಬೇಡ ಆಯಿತಾ, ನಾನು ಕೇಳ್ದಿಕ್ಕೆ ಆನ್ಸರ್ ಕೊಡು. ನಾನು ನಿನ್ನ ಹತ್ರ ಯಾವತ್ತೂ ಏನೂ ಕೇಳಿಲ್ಲ, ಇದೊಂದು ಕೇಳ್ತಾ ಇದ್ದೀನಿ, ದಯವಿಟ್ಟು ಸಹಾಯ ಮಾಡು. ನನ್ನ ಮೇಲೆ ಬಂದಿರೋದಂತಹ ಆಪಾದನೆನ ದಯವಿಟ್ಟು ತೆಗ್ದಾಕು ಅಂತ ಕೇಳ್ತಾರೆ. ರಾಮ್, ಒಂದು ಅರ್ಥ ಮಾಡ್ಕೊ, ನೀನು ಇಲ್ಲ ಅಂದರೆ ನಾನು ಇಲ್ಲ ಕಣೋ, ನಿಜವಾಗ್ಲೂ ನಾನೊಂದು ಬದುಕಿರೋದಕ್ಕೆ ನೀನೊಂದು ಅರ್ಥ ಕಣೋ, ಹಾಗಾಗಿ ನಾನು ನೀನೇ ಬೇಕು ಅಂತ ಹೇಳಿ ನಿನ್ನ ಜೊತೆ ಜೀವನ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಥರ ಮಾಡಿದೆ. ನೀನಿಲ್ಲ ಅಂತಂದರೆ ನಾನು ಯಾವುದೇ ಕಾರಣಕ್ಕೂ ಬದುಕಲ್ಲ. ಅಕಸ್ಮಾತ್ ನೀನು ಏನಾದರೂ ನನ್ನ ಒಪ್ಕೊಳ್ಳಿಲ್ಲ ಅಂದರೆ ನಾನಂತೂ ಇರಲ್ಲ ಕಣೋ. ಹೇಳಿದ್ನಲ್ಲ, ನೀನು ಬರ್ತಡೇ ಅಷ್ಟೊತ್ತಿಗೆ ನಾನು ನಿನ್ನ ಮನಸ್ಸು ಗೆದ್ದು ಎಲ್ಲರ ಮುಂದೆ ಸತ್ಯ ಒಪ್ಕೋತೀನಿ ಅಂತ, ಅದು ಬೇರೆಯೇ, ನಿನ್ನ ಮನ್ಸು ಗೆಲ್ಬೋದು, ಆದರೆ ಸತ್ಯ ಸತ್ಯ ಒಪ್ಕೋತೀಯಾ ಇಲ್ಲ ತಾನೇ? ಅದಕ್ಕೆ ಕೇಳ್ತಿರೋದು ಪ್ರೇಮ, ದಯವಿಟ್ಟು ನನಗೆ ಇದೊಂದರಿಂದ ಮುಕ್ತಿ ಕೊಡಿಸು, ದಯವಿಟ್ಟು ಬೇಡ್ಕೋತಿದ್ದೀನಿ, ಆದಷ್ಟು ಬೇಗ ದೊಡ್ಡಮ್ಮನ ಹತ್ರ ಹೋಗಿ ಎಲ್ಲ ಸತ್ಯ ಹೇಳ್ಬಿಟ್ಟು ಒಪ್ಕೋ ಅಂತ ಹೇಳ್ತಾರೆ. ಆಯಿತು ಕಣೋ, ಆಯಿತು, ನಿನಗೋಸ್ಕರ ಹೋಗಿ ನಾನು ಎಲ್ಲನೂ ಒಪ್ಕೋತೀನಿ ಆಯಿತಾ, ಸಂತೋಷನಾ? ಯಾವತ್ತೂ ಕೂಡ ಏನೂ ಕೇಳಿಲ್ಲ ಪಟಾಕಿ, ನಾನು ಹಿಂಗೆ ಹೇಳ್ತೀನಿ ತಾನೆ, ನಾನು ಇರಲ್ಲ ಕಣೋ, ಎಲ್ಲ ಸತ್ಯನೂ ಬಂದು ಎಲ್ಲರ ಹತ್ರನೂ ಹೇಳ್ಬಿಡು ಅಂತ ಹೇಳ್ತಿದ್ರೆ, ಹೇ ಪ್ರೇಮ, ಯಾಕೆ ಹಿಂಗೆ ಮಾತಾಡ್ತಿದ್ಯಾ ಅಂತ ಹೇಳ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಕೂಡ ಮಾಡಿ. Thank you guys.